ನಮಸ್ಕಾರ ಸ್ನೇಹಿತರೆ, ರೈಲ್ವೆ ನೇಮಕಾತಿ, ಗ್ರೂಪ್ ಡಿ, NTPC ಇತರೆ ರೈಲ್ವೆ ನೇಮಕಾತಿಗೆ ಸಂಬಂಧಪಟ್ಟಂತೆ ವಿಜ್ಞಾನದ ಮೇಲಿನ ಪ್ರಶ್ನೆ ಮತ್ತು ಉತ್ತರ ಸ್ನೇಹಿತರೆ. ಮೊದಲನೇ ಪ್ರಶ್ನೆ ಸ್ನೇಹಿತರೆ, ನೋಡೋಣ ಬನ್ನಿ ಸ್ನೇಹಿತರೆ. ಸಸ್ಯಗಳ ತೊಗಟೆಯ ಪದರಗಳಲ್ಲಿ ಯಾವ ರಾಸಾಯನಿಕ ಇದ್ದು, ಈ ರಾಸಾಯನಿಕ ಕಾಂಡದೊಳಗೆ ಗಾಳಿ ಮತ್ತು ನೀರು ಪ್ರವೇಶಿಸದಂತೆ ತಡೆಯುತ್ತದೆ? ಆಪ್ಷನ್ ಎ ಇದಕ್ಕೆ ಉತ್ತರ suberin, option B cutin, option C lignin, option D auxin. ನೋಡೋಣ ಬನ್ನಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಯನ್ನು ಎಲ್ಲಿಂದ ತಗೊಂಡಿದ್ದೀನಿ ಅಂತ ಅಂದರೆ ಸ್ನೇಹಿತರೆ, ಅಂಗಾಂಶಗಳು ಎಂಬ ಪಾಠದಿಂದ ಸ್ನೇಹಿತರೆ ಈ ಒಂದು ಪ್ರಶ್ನೆಯನ್ನು ತಗೊಂಡಿದ್ದೇನೆ ಸ್ನೇಹಿತರೆ. ನೋಡ್ಕೊಳ್ಳಿ ಸ್ನೇಹಿತರೆ, ಸಸ್ಯಗಳ ತೊಗಟೆಯ ಪದರಗಳಲ್ಲಿ ಸೂಬರಿನ್ ಎಂಬ ರಾಸಾಯನಿಕ ಈ ವಸ್ತು ಕೂಡ ಇದ್ದು, ಇದು ಕಾಂಡದೊಳಗೆ ಗಾಳಿ ಮತ್ತು ನೀರು ಪ್ರವೇಶಿಸದಂತೆ ತಡೆಯುತ್ತದೆ. ಹಾಗಾಗಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಸೂಬರಿನ್ ಆಗುತ್ತೆ. ಅದೇ ರೀತಿ ಆಪ್ಷನಲ್ಲಿ ಸ್ನೇಹಿತರೆ ಕ್ಯೂಟಿನ್ ಅಂತ ಇದೆ. ಕ್ಯೂಟಿನ್ ಸ್ನೇಹಿತರೆ, ಮರುಭೂಮಿ ಸಸ್ಯಗಳಲ್ಲಿ ಎಪಿಡರ್ಮಿಸ್ನ ಹೊರಪದರ. ಕ್ಯೂಟಿನ್ ಅಂದರೆ ನೀರನ್ನು ಪ್ರತಿರೋಧಿಸುವ ಗುಣವುಳ್ಳ ರಾಸಾಯನಿಕ ವಸ್ತು. ಇದು ದಪ್ಪ ಮೇಣದಂತಹ ಪದರವನ್ನು ಹೊಂದಿದೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ ಲಿಗ್ನಿನ್ ನೋಡೋಣ ಸ್ನೇಹಿತರೆ. ಲಿಗ್ನಿನ್ನು ಸ್ನೇಹಿತರೆ, ಶಾಶ್ವತ ಅಂಗಾಂಶವೆಂದರೆ ಸ್ಕ್ಲೀರಂಕೈಮ. ಇದು ಸಸ್ಯವನ್ನು ದೃಢ ಮತ್ತು ಗಡುಸಾಗಿಸುತ್ತದೆ. ತೆಂಗಿನ ಸಿಪ್ಪೆಗೆ ಇದು ಉದಾಹರಣೆ ಸ್ನೇಹಿತರೆ, ಸ್ಕ್ಲೀರಂಕೈಮ ಅಂಗಾಂಶಕ್ಕೆ. ಈ ಸ್ಕ್ಲೀರಂಕೈಮ ಅಂಗಾಂಶ ನಿರ್ಜೀವ ಜೀವಕೋಶಗಳಿಂದಾಗಿದೆ. ಇದು ನೀಳವಾಗಿ ಕಿರಿದಾಗಿರ್ತದೆ ಸ್ನೇಹಿತರೆ. ಇದರ ಕೋಶ ಭಿತ್ತಿಯು ಲಿಗ್ನಿನ್ ಎಂಬ ವಸ್ತುವಿನಿಂದ ಆಗಿದೆ. ಲಿಗ್ನಿನ್ ಎಂಬುದು ಒಂದು ರಾಸಾಯನಿಕ ವಸ್ತುವಾಗಿದ್ದು, ಸಿಮೆಂಟ್ ರೀತಿ ವರ್ತಿಸಿ ಕೋಶಭಿತ್ತಿಯನ್ನು ಗಟ್ಟಿಯಾಗಿಸುತ್ತದೆ ಸ್ನೇಹಿತರೆ. ಈ ಲಿಗ್ನಿನ್ನ ಸ್ಕ್ಲೀರಂಕೈಮ ಅಂಗಾಂಶದ ಸ್ನೇಹಿತರೆ ಚಿತ್ರ ಇದು ಸ್ನೇಹಿತರೆ. ಇದು ಕಿರಿದಾಗಿದೆ, ಕಿರಿದಾದ ಕುಹರ, ಲಿಗ್ನಿನ್ನಿಂದಾದ ದಪ್ಪ ಭಿತ್ತಿ ಸ್ನೇಹಿತರೆ, ಈ ಹೊರಪದರ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ ಆಕ್ಸಿನ್ ಅನ್ನೋದು. ಅದೇ ರೀತಿ ಸ್ನೇಹಿತರೆ ಇಲ್ಲಿ ಆಕ್ಸಿನ್ ಅಂತ ಕೊಟ್ಟಿದ್ದಾರೆ. ಈ ಆಕ್ಸಿನ್ ಅನ್ನೋದು ಸಸ್ಯದ ಹಾರ್ಮೋನು ಸ್ನೇಹಿತರೆ. ಇದು ಸಸ್ಯದ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ, ಅಂದರೆ ಸಸ್ಯದ ಬೆಳವಣಿಗೆ ಕಾರಣವಾಗಿರ್ತಕ್ಕಂಥ ಹಾರ್ಮೋನು ಸ್ನೇಹಿತರೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸ್ನೇಹಿತರೆ ಸರಿಯಾದ ಒಂದು ಉತ್ತರ ಸೂಬರಿನ್ ಆಗುತ್ತದೆ ಸ್ನೇಹಿತರೆ. ಈ ವಿಡಿಯೋ ಸ್ನೇಹಿತರೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಕನ್ನಡದಲ್ಲಿ ನಾನು ಪ್ರಾಮಾಣಿಕ ಒಂದು ಪ್ರಯತ್ನ ಮಾಡ್ತಿದ್ದೇನೆ. ವಿಡಿಯೋ ಹೇಗಿದೆ ಎಂಬುದನ್ನು ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಯಾವುದಾದ್ರು ಒಂದು ತಪ್ಪಿದ್ರೆ ಸ್ನೇಹಿತರೆ ತಿದ್ಕೊಳ್ಳೋದಕ್ಕೆ ನನಗೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಧನ್ಯವಾದಗಳು.